Balara Angala. ಶ್ರುತಿಯತ್ತೆ, ಇವತ್ತು ಕತೆ ಹೇಳ್ತೀಯ ಪ್ಲೀಸ್?
ಮಕ್ಕಳೇ, ನಿಮಗೆಲ್ಲ ಶ್ರವಣ ಕುಮಾರನ ಕತೆ ಗೊತ್ತಾ? ಹೇಳ್ತೀನಿ ಕೇಳಿ. ಒಂದಲ್ಲ ಒಂದೂರಲ್ಲಿ ಒಬ್ಬ ಶ್ರವಣಕುಮಾರ ಅಂತ ಇದ್ದ.
ಹ್ಮ್ ಹ್ಮ್
ಅವನ ಅಪ್ಪ ಅಮ್ಮಂಗೆ ತುಂಬ ವಯಸ್ಸಾಗಿತ್ತು.
ಹ್ಮ್
ಆರೋಗ್ಯನೂ ಅಷ್ಟು ಚೆನ್ನಾಗಿರಲಿಲ್ಲ. ಕಣ್ಣೆಲ್ಲ ಮಂಜಾಗಿ ಸರಿಯಾಗಿ ಕಾಣಿಸ್ತಾನೂ ಇರಲಿಲ್ಲ. ಶ್ರವಣಕುಮಾರ ಅವನ ತಂದೆ ತಾಯಿನ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದ.
ಹ್ಮ್
ಎಲ್ಲ ಥರದ ಸೇವೆನೂ ಮಾಡ್ತಾ ಇದ್ದ.
ಆಮೇಲೆ
ಆಮೇಲೆ ಒಂದಿನ ಶ್ರವಣಕುಮಾರನ ತಂದೆ ತಾಯಿ, ನಮಗೆ ವಯಸ್ಸಾಗೋಯ್ತು, ನಾವು ತೀರ್ಥಯಾತ್ರೆಗೆ ಹೋಗಬೇಕು ಅಂತ ಹೇಳಿದರು. ಶ್ರವಣಕುಮಾರ ಏನೋ ಅವನ ತಂದೆ ತಾಯಿನ ತೀರ್ಥಯಾತ್ರೆಗೆ ಕರ್ಕೊಂಡು ಹೋಗೋಕ್ಕೆ ನಿರ್ಧಾರ ಮಾಡ್ದ.
ಹ್ಮ್
ಆದರೆ ಅವ್ರ ತಂದೆ ತಾಯಿಗೆ ತುಂಬ ವಯಸ್ಸಾಗಿತ್ತಲ್ವ, ನಡೆಯೋಕ್ಕಾಗ್ತಿರ್ಲಿಲ್ಲ. ಮತ್ತು ಹೆಂಗೆ ಕರ್ಕೊಂಡು ಹೋಗೋದು ಅಂತ ಯೋಚನೆ ಮಾಡಿ ಅವನೊಂದು ಉಪಾಯ ಮಾಡ್ದ. ಒಂದು ಬಿದಿರುಗಳನ್ನು ತಗೊಂಡ, ದೊಡ್ಡದು. ಅದರ ತುದಿಗೆ ಆ ಕಡೆ ಈ ಕಡೆ ಬುಟ್ಟಿಗಳನ್ನು ಕಟ್ಟಿದ. ಒಂದು ಬುಟ್ಟಿಲಿ ತಂದೆನ, ಇನ್ನೊಂದು ಬುಟ್ಟಿಲಿ ತಾಯಿನ ಕೂರಿಸ್ಕೊಂಡ. ಹಾಗೆ ಅವರನ್ನು ಹೊತ್ಕೊಂಡು ತೀರ್ಥಯಾತ್ರೆಗೆ ಹೊರಟ. ದಾರಿ ಮಧ್ಯದಲ್ಲಿ ಒಂದು ಕಡೆ ಕಾಡು ಸಿಕ್ತು. ಆ ಕಾಡಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಳ್ಳೋಣ ಅಂತ ಕೂತ್ಕೊಂಡ್ರು.
ಆಮೇಲೆ
ಆಮೇಲೆ ಅವನ ತಂದೆ ತಾಯಿಗೆ ತುಂಬ ಬಾಯಾರಿಕೆ ಆಗಿತ್ತು. ಅದಕ್ಕೆ ಅವರು ನನಗೆ ಸ್ವಲ್ಪ ನೀರು ತಂದುಕೊಡಪ್ಪ, ತುಂಬ ಬಾಯಾರಿಕೆ ಆಗ್ತಿದೆ ಅಂತ ಹೇಳಿದರು. ಸರಿ ಅಂತ ಶ್ರವಣಕುಮಾರ ನೀರನ್ನು ಹುಡ್ಕೊಂಡು ಕಾಡಲ್ಲಿ ಅಲಿಯೋಕೆ ಶುರು ಮಾಡ್ದ. ಅಂತೂ ಇಂತೂ ಅವನಿಗೆ ಒಂದು ಕೊಳ ಸಿಕ್ತು. ಅಲ್ಲಿ ಒಂದು ಪುಟ್ಟ ಬಿಂದಿಗೆ ತಗೊಂಡು ನೀರನ್ನು ತುಂಬ್ಕೊಳ್ಳೋಕೆ ಶುರು ಮಾಡ್ದ. ನೀರು ತುಂಬುವಾಗ ಬುಡು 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 ಸೌಂಡ್ ಆಯಿತು. ಈ ಕಡೆ ದಶರಥ ಅನ್ನೋ ರಾಜ ಬರ್ತಾ ಇದ್ದ. ಬೇಟೆಗೆ ಅಂತ ಬಂದಿದ್ದ ಅವನು.
ದಶರಥ ಯಾರು?
ದಶರಥ ಅಂದರೆ ರಾಮ ಲಕ್ಷ್ಮಣರ ತಂದೆ. ಅವನಿಗೆ ಶಬ್ದವೇದಿ ಅನ್ನೋ ವಿದ್ಯೆ ಗೊತ್ತಿತ್ತು.
ಹಂಗಂದ್ರೆ?
ಹಂಗಂದ್ರೆ ನೋಡ್ದೇನೆ ಶಬ್ದವನ್ನು ಕೇಳಿ ಎಲ್ಲಿಂದ ಶಬ್ದ ಬರ್ತಾ ಇದೆ ಅನ್ನೋದನ್ನು ಗ್ರಹಿಸಿ ಬಾಣವನ್ನು ಹೊಡೆಯೋದು. ಶ್ರವಣಕುಮಾರ ನೀರು ತುಂಬಿಸ್ತಾ ಇದ್ನಲ್ವಾ, ಬುಡು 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 ಸೌಂಡ್ ಬರ್ತಾ ಇತ್ತಲ್ವಾ, ಅದನ್ನು ಕೇಳಿಸ್ಕೊಂಡು ದಶರಥ ಏನು ಅಂದ್ಕೊಂಡ ಅಂದರೆ, ಯಾವುದೋ ಜಿಂಕೆನೋ ಅಥವಾ ಕರಡಿನೋ ಯಾವುದೋ ನೀರು ಕುಡಿತಾ ಇದೆ ಅಂತ ಅಂದ್ಕೊಂಡು ಆ ಶಬ್ದ ಬಂದ ಕಡೆನೇ ಬಾಣ ಬಿಟ್ಟ. ಅದು ಸೀದಾ ಹೋಗಿ ಶ್ರವಣಕುಮಾರನ ಎದೆಗೆ ನಾಟ್ಬಿಡ್ತು.
ಅಯ್ಯೋ, ಆಮೇಲೆ
ಆಮೇಲೆ ದಶರಥ ಬಂದು ನೋಡ್ತಾನೆ, ಶ್ರವಣಕುಮಾರ ನೋವಿಂದ ಒದ್ದಾಡ್ತಾ ಇದ್ದಾನೆ.
ಅಯ್ಯೋ, ಎಂಥ ಅಚಾತುರ್ಯ ಆಗೋಯ್ತು ಅಂತ ದಶರಥ ದುಃಖಪಟ್ಟ. ಆಗ ಶ್ರವಣಕುಮಾರ ದಶರಥನನ್ನು ಕರೆದು, ನನ್ನ ತಂದೆ ತಾಯಿ ಇಲ್ಲೇ ಸ್ವಲ್ಪ ದೂರದಲ್ಲಿ ಕೂತಿದ್ದಾರೆ, ಅವರಿಗೆ ಆರೋಗ್ಯನೂ ಸರಿ ಇಲ್ಲ, ವಯಸ್ಸಾಯಿತು, ಕಣ್ಣೂ ಕಾಣಲ್ಲ, ಅವರಿಗೆ ಈ ನೀರನ್ನು ತಗೊಂಡೋಗಿ ಕೊಟ್ಬಿಡು, ನಾನಿನ್ನೂ ಹೆಚ್ಚು ಕಾಲ ಬದುಕಿರಲ್ಲ, ಅವರನ್ನು ಚೆನ್ನಾಗಿ ನೋಡ್ಕೊ ನೀನು ಅಂತ ಹೇಳಿ ದಶರಥಂಗೆ ಹೇಳಿ ಶ್ರವಣಕುಮಾರ ಅಲ್ಲೇ ಅಸುನೀಗ್ತಾನೆ. ಈ ಕಡೆ ದಶರಥ ಅವನ ತಂದೆ ತಾಯಿನ ಹುಡುಕ್ಕೊಂಡು ಬರ್ತಾನೆ. ಆ ವೃದ್ಧ ತಂದೆ ತಾಯಿಗಳು ಶ್ರವಣಕುಮಾರ ಬರ್ತಾನೆ ಅಂತ ಕಾಯ್ತಾ ಕೂತಿದ್ರು. ದಶರಥ ಹೋಗಿ ನೀರನ್ನು ಅವರಿಗೆ ಕೊಡ್ತಾನೆ. ಆಗ ಅವ್ರಿಗೆ ಗೊತ್ತಾಗ್ಬಿಡತ್ತೆ ಇದು ಶ್ರವಣಕುಮಾರನ ಕೈ ಅಲ್ಲ ಅಂತ. ಆಗ ಅವ್ರು ಹೇಳ್ತಾರೆ, ನಿಜ ಹೇಳು, ಯಾರು ನೀನು, ನಮ್ಮ ಮಗ ಶ್ರವಣಕುಮಾರ ಎಲ್ಲಿ ಅಂತ ಕೇಳ್ತಾರೆ. ನನ್ನಿಂದ ಒಂದು ದೊಡ್ಡ ತಪ್ಪಾಗ್ಬಿಟ್ಟಿದೆ, ನನಗೆ ಗೊತ್ತಾಗದೆ ನಾನು ಶ್ರವಣಕುಮಾರಂಗೆ ಬಾಣ ಹೊಡೆದ್ಬಿಟ್ಟಿದ್ದೀನಿ, ಹಾಗಾಗಿ ಅವನು ತೀರ್ಕೊಂಡ್ಬಿಟ್ಟಿದ್ದಾನೆ ಅಂತ ಹೇಳ್ತಾನೆ. ಅದರಿಂದ ತುಂಬ ದುಃಖಪಟ್ಟ ವೃದ್ಧದ ದಂಪತಿಗಳೇನು ಹೇಳ್ತಾರೆ ಅಂತಂದರೆ, ನೀನು ಕೂಡ ನಿನ್ನ ವೃದ್ಧಾಪ್ಯದಲ್ಲಿ ಮಕ್ಕಳಿಂದ ಅಗಲಿ ಸಾವನ್ನಪ್ಪು ಅಂತ ಶಾಪ ಕೊಡ್ತಾರೆ. ಆದ್ದರಿಂದ ಮುಂದೆ ದಶರಥ ರಾಮ ಲಕ್ಷ್ಮಣರು ಕಾಡಿಗೆ ಹೋದಾಗ, ವನವಾಸಕ್ಕೆ ಹೋದಾಗ ಅದೇ ಕೊರಗಿಂದ ಸಾವನ್ನಪ್ತಾನೆ. ಈ ಕಥೆ ಹೇಗಿತ್ತು ಮಕ್ಕಳೇ? ಮತ್ತೊಂದು ಕತೆ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.